Hi friends, good morning ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ? ಬನ್ನಿ, ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನನ್ನ ಡೇ ರುಟೀನ್ ಹೇಗೆಲ್ಲ ಆಯಿತು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಪೂರ್ತಿ ವಿಡಿಯೋ ನೋಡಿ, ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಸಪೋರ್ಟ್ ಮಾಡಿ. ಹಾಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ರುಟೀನ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ನನ್ನ ರುಟೀನ್ ಹೇಗೆಲ್ಲ ಹೋಯಿತು ಅಂತ ನೋಡೋಣ.
ಹ್ಞೂ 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 ಬಾ. ಹಾಂ, ಇವಳು ನಮ್ಮ ಹೊಸತಕ್ಕ ಇಲ್ವಾ, ಅವ್ರ ಮಗಳು ಮಗಳು ಮೊಮ್ಮಗಳು ಇಲ್ಲೇ ಇರ್ಸ್ಕೊಂಡೇನೆ. ಹಾಂ, ಅವಳ. ಹಾಂ.
ನಾಯಕರು ಸೆಡ್ಡು ಹೊಡೆಯೋ ರಶ್ಮಿಕಾ ಕಳೆದ ವರ್ಷ ಜೊತೆಗೆ ಈ ವರ್ಷ ಬಾಕ್ಸ್ ಆಫೀಸಲ್ಲಿ ಗೆದ್ದು ಬೀಗಿದ್ರು. ಸಿಕಂದರ್ನಲ್ಲಿ ಸಲ್ಮಾನ್ ಜೊತೆಯಾಗಿ, ಕುಬೇರದಲ್ಲಿ ಧನುಷ್ಗೆ ಅಷ್ಟೇ ಯಾಕೆ, ಚಾವಾ ಮೂಲಕ ಏಸುಬಾಯಿಯಾಗಿ, ಹಾರರ್ ಲುಕ್ನಲ್ಲಿ ಥಾಮಾ ಮೂಲಕ, ಹೀಗೆ ಬಾಲಿವುಡ್ನ ರೂಲ್ ಮಾಡಿರೋ ರಶ್ಮಿಕಾ ಸದ್ಯಕ್ಕೆ ಟೀ ಟೌನ್ ಪಾಲಿನ ನೆಚ್ಚಿನ ಗರ್ಲ್ ಫ್ರೆಂಡ್ ಆಗಿದ್ದಾರೆ.
మనం ఒక చిన్న కేక్ తీసుకుందాం. చిన్న అంటే చిన్న కాదు, ఒక పెళ్లి క్లాప్.
ఎల్లుండి ముహూర్తం ఉందంట, పెళ్లి చేసుకుందాం.
అసలు ఏముందో ఈ అమ్మాయిలో.
You know how madly I'm in love with you.
ఓహో, అప్పుడు నీకు నచ్చిన నన్ను నీ లైఫ్లో నుంచి కట్ ఆఫ్ చేయమంటే కట్ చేయడం ఏంటి?
I cannot explain to you how much I love you. మాటేం కాదు.
ఎందుకు? నువ్వు విక్రమ్తో ఉన్నప్పుడు హ్యాపీగా ఉన్నావా? విక్రమ్కి అయితే నీలాంటి అమ్మాయి పర్ఫెక్ట్.
ಅಪ್ಪಂಗೆ ಏನ್ ಹೇಳ್ತೀಯ? ಹೇಳ್ಕೋ. ನೀನೋಗು. ಓದ್ಕೊಳ್ಳಲ್ಲ ನಾನು, ಓದ್ಕೊಳ್ಳಲ್ಲ ನಾನು, ಓದ್ಕೊಳ್ಳಲ್ಲ.
ನನ್ನ ಮಗ ಕಾಲೇಜಿಂದ ಬಂದ ತಕ್ಷಣ ಏನಾದ್ರು ಟಿ ವಿ ನೋಡ್ತಾ ಕೂತಿದ್ರೆ ನಮ್ಮ ಸೀನಿ ಏನು ಹೇಳ್ತಾಳೆ, ಅಪ್ಪಂಗೆ ಹೇಳ್ತೀನಿ ಓದೋ ಕುತ್ಕೋ ಅಂತ ಹೇಳ್ತಾ ಇರ್ತಾಳೆ. ಇವಾಗ ಅವನಿಗೆ ಬೈತಾ ಇದ್ದಾಳೆ, ಕುತ್ಕೊಂಡು ಓದ್ಕೋ ಇಲ್ಲಾಂದ್ರೆ ಅಪ್ಪಂಗೆ ಹೇಳ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಹಾಗೆ ಅಯ್ಯಪ್ಪ ಸ್ವಾಮಿಯವರು ಇವತ್ತು ನಾಳೆ ಕ ಇರ್ಮುಡಿ ಇರೋದ್ರಿಂದ ಇವತ್ತು ಅನ್ನದಾನ ಇಟ್ಟಿದ್ರು. ಅನ್ನದಾನ ಪ್ರಸಾದ ಅದು ಪ್ರಸಾದ ಎಲ್ಲ ಆಯಿತು. ಇವಾಗ ಸಂಜೆ ಸ್ನಾನ ಎಲ್ಲ ಮಾಡ್ಕೊಂಡು ಇವಾಗ ಏಕ ಗದ್ದಿಗೆಯಿಂದ ನಮ್ಮೂರಿನ ಮಾರಿಗುಡಿ ದೇವಸ್ಥಾನಕ್ಕೆ ಕಂಟ್ಲೂ ಏಕ ರೋಡಲ್ಲಿ ಕರ್ಪೂರ ಹಚ್ಕೊಂಡು ಅಯ್ಯಪ್ಪ ಸ್ವಾಮಿ ಹೇಳ್ಕೊಂಡು ಬರ್ತಾ ಇದ್ದಾರೆ. ಅದೊಂದು ಹಾಗೆ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ಇವತ್ತಿನ ಲಾಗು ಸಿಂಪಲ್ಲಾಗಿ ಹಾಗೆ ಈ ರೀತಿ ಇತ್ತು. ಓಕೆ, ಈ ಲಾಗು ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸಿ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಇನ್ನೊಂದು ಲಾಗ್ ಜೊತೆ ಸಿಗೋಣ. Okay, bye.